karnatakaದಲ್ಲಿ ಪರೀಕ್ಷೆ ನಡೆಯುತ್ತೆ ಇಲ್ಲೋ ಅನ್ನುವಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿರಲಿ. ಇವತ್ತಿಗೂ ಪರೀಕ್ಷೆಗಳು ನಡೆಸಿ ಆ ಪರೀಕ್ಷೆಗಳ ಫಲಿತಾಂಶವನ್ನ ಈ ಸರ್ಕಾರ ಕೊಡಮಾಡ್ಲಿಕ್ಕಾಗಿಲ್ಲ. ನೋಡಿ, ಗೊಂದಲದ ಪರಮಾವಧಿ ಮೂಡಿಸುವಲ್ಲಿ ಸರ್ಕಾರ ಕೆಲಸ ಮಾಡಿದೆ. ಅವ್ರು ಶಿಕ್ಷಣ ಮಂತ್ರಿಯಾಗಿ ಕೆಲಸ ಏನ್ ಮಾಡ್ಬೇಕು ಅಂತ ಅವ್ರಿಗೆ ಅರಿವಿಲ್ಲ. ರಾಜಕೀಯದ ಬಗ್ಗೆ ಮಾತಾಡುತ್ತಾ ಕಾಲ ಕಳೀತಿದ್ದಾರೆ ಅವರು. karnatakaದಲ್ಲಿ ಪರೀಕ್ಷೆ ನಡೆಯುತ್ತೆ ಇಲ್ಲೋ ಅನ್ನುವಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿರಲಿ. ಇವತ್ತಿಗೂ ಪರೀಕ್ಷೆಗಳು ನಡೆಸಿ ಆ ಪರೀಕ್ಷೆಗಳ ಫಲಿತಾಂಶವನ್ನ ಈ ಸರ್ಕಾರ ಕೊಡಮಾಡ್ಲಿಕ್ಕಾಗಿಲ್ಲ. ಈ ಸರ್ಕಾರ ಕೊಡಮಾಡಕ್ಕಾಗಿಲ್ಲ. ಒಂದ್ ಹೆಜ್ಜೆ ಮುಂದೆ ಹೋಯ್ತು. ಮುಂದೆ 10th examination, PU examination ಹೇಗಾಯ್ತು ಅಂತ ಗೊತ್ತಿಲ್ಲ. ಬಹಳ ಜನ PU ಉಪನ್ಯಾಸಕರು, PU ಇಲಾಖೆಯವ್ರು ಹೇಳಿದ್ದೇನಂದ್ರೆ, PU ಪರೀಕ್ಷೆನೇ ಅನ್ನಿಸ್ಲಿಲ್ಲ ಇದು ನಾವು ನಡೆಸಿರೋದು ಅಂತ. ಮೊದಲೇ ಶಿಕ್ಷಣ ಮಂತ್ರಿಗಳಿಗೆ ಜ್ಞಾನೋದಯ ಆಯ್ತು, 3 ಪರೀಕ್ಷೆ ನಡೆಸ್ತೀನಿ ಅಂತ. PU ಪರೀಕ್ಷೆ 1, PU ಪರೀಕ್ಷೆ 2, PU ಪರೀಕ್ಷೆ 3. ನೀವೆಲ್ಲ ಪತ್ರಕರ್ತರು ಬಳಸ್ತಿದ್ದೀರಿ ಆ ಭಾಷೆಯನ್ನು. 10 ಪರೀಕ್ಷೆ 1, 10 ಪರೀಕ್ಷೆ 2, 10 ಪರೀಕ್ಷೆ 3. ನೋಡಿ, ಗೊಂದಲದ ಪರಮಾವಧಿ ಮೂಡಿಸುವಲ್ಲಿ ಸರ್ಕಾರ ಕೆಲಸ ಮಾಡಿದೆ, ದುರಾಡಳಿತವನ್ನು ಮಾಡಿದೆ. ಆ ಶಿಕ್ಷಣ ಮಂತ್ರಿಗಳು, ಅವ್ರು ಶಿಕ್ಷಣ ಮಂತ್ರಿಯಾಗಿ ಕೆಲಸ ಏನ್ ಮಾಡ್ಬೇಕು ಅಂತ ಅವ್ರಿಗೆ ಅರಿವಿಲ್ಲ. ರಾಜಕೀಯದ ಬಗ್ಗೆ ಮಾತಾಡುತ್ತಾ ಕಾಲ ಕಳೀತಿದ್ದಾರೆ ಅವರು. ನಾನಿನ್ನೇ ಮಾಧ್ಯಮದವ್ರಿಗೆ ಹೇಳಿದೆ, ಬೆಂಗಳೂರಲ್ಲೂ ಕೂಡ, ಗೂಗಲ್ ಅಲ್ಲಿ ಹೋಗಿ ಸರ್ ಮಧು ಬಂಗಾರಪ್ಪ ಅಂತ ನೀವು ಸರ್ಚ್ ಹಾಕಿ, ಒಂದೇ ಒಂದು ಶಿಕ್ಷಣದ ಕುರಿತು ಅವ್ರ ಸ್ಟೇಟ್ಮೆಂಟ್ ಬಂದು ಹೇಳಿದ್ವಿ. ಅಂದ್ರೆ ಮಧು ಬಂಗಾರಪ್ಪಗೂ.